ಮಧು ಕೈಟಭರು ಎಷ್ಟು ಪರಾಕ್ರಮಿಗಳಾಗಿದ್ರು ಅಂತಂದ್ರ ಆ ವಿಷ್ಣು ಪರಮಾತ್ಮನಿಗೂ ಕೂಡ ಸರಿಸಮಾನವಾಗಿರ್ತಕ್ಕಂಥ ಯುದ್ಧವನ್ನು ಮಾಡಲಿಕ್ಕೆ ಮಧು ಕೈಟಭರು ಪ್ರಾರಂಭವನ್ನ ಮಾಡ್ತಾರ. ಮಧು ಆ ವಿಷ್ಣು ಪರಮಾತ್ಮನ ಮೇಲೆ ವಜ್ರಾಯುಧವನ್ನ ಪ್ರಾರಂಭ ಮಾಡಿದಾಗ ವಿಷ್ಣು ಪರಮಾತ್ಮ ವಜ್ರಾಯುಧದಿಂದ ತಪ್ಪಿಸಿಕೊಂಡು ಶಿವನ ತ್ರಿಶೂಲದಿಂದ ಆ ಮಧುವನ್ನ ತಿವಿದಾಗ ಅವನ ರಕ್ತ ಭೂಮಿಗೆ ಚೆಲ್ತದ, ನೀರು ಹರಿದಂಗ ಮಧುವಿನ ರಕ್ತ ಹರಿತದ. ಆದ್ರೂ ಕೂಡ ಮಧು ಸೋಲೋದಿಲ್ಲ. ಮತ್ತೆ ತ್ರಿಶೂಲವನ್ನು ತಗೊಂಡು ವಿಷ್ಣುವಿಗೆ ಹೊಡೆಯಕ್ಕೆ ಹೋಗ್ತಾನ, ಮತ್ತೆ ವಿಷ್ಣು ಮಧುವಿಗೆ ಹೊಡಿತಾನ. ಈಗ ಯಾವಾಗ ಮಧು ಸರಿತಾನೋ ಮತ್ತೆ ಕೈಟಭ ಇಬ್ಬರು ಕೂಡ ವಿಷ್ಣುವನ ಮೇಲೆ ಒಂದಾದ್ಮೇಲೆ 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 ಬಾಣಗಳ ಪ್ರಯೋಗವನ್ನ, ಗದೆ ಪ್ರಯೋಗವನ್ನ, ಗದಾ ಯುದ್ಧವನ್ನ ಕತ್ತಿಯಿಂದ ಹೀಗೆ ಸಾವಿರ ವರ್ಷ ಯುದ್ಧ ಮಾಡಿದ್ರು ಕೂಡ ಮೂವರ ಯುದ್ಧ ಮುಗಿಯೋದಿಲ್ಲ. ಎಷ್ಟು ಪರಾಕ್ರಮವಾಗಿ ಯುದ್ಧ ಮಾಡ್ತಿದ್ರು ಅಂತಂದ್ರೆ ಇಡೀ ಬ್ರಹ್ಮಾಂಡವೇ ಈ ಮೂವರ ಯುದ್ಧಕ್ಕೆ ಗಡ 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 ಅಂದು ನಡಗುತ್ತಿತ್ತು ಅಂತ ಹಾಗೆ ಮೂವರು ಯುದ್ಧವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಯಾರ. ಮಧು ಕೈಟಭರು ಎಂತ ಪರಾಕ್ರಮಿಗಳಾಗಿದ್ರು ಅಂತಂದ್ರ ಆ ತಾಯಿಯನ್ನು ಕೂಡ ಯುದ್ಧದೊಳಗ ಹಿಂದಕ್ಕೆ ಸರಿಸ್ತಕ್ಕಂಥ ಪರಾಕ್ರಮಿಗಳು ಆ ಮಧು ಕೈಟಭರಾಗಿದ್ರು. ಹಿಂಗೆ ಒಂದು ಸಾವಿರ ವರ್ಷಗಳ ಕಾಲ ಗದಾ ಯುದ್ಧ ನಡೀತದ, ಮತ್ತೊಂದು ಸಾವಿರ ವರ್ಷಗಳ ಕತ್ತಿ ಚಾಮರಗಳಿಂದ ಯುದ್ಧ ನಡೀತದ, ಮತ್ತು ಎರಡು ಸಾವಿರಗಳ ಕಾಲ ಮುಷ್ಟಿ ಯುದ್ಧ ನಡೀತದ. ಇಷ್ಟು ಸಾವಿರ ಸಾವಿರ ಕಾಲ ವರ್ಷ ಯುದ್ಧ ನಡೆದ್ರು ಕೂಡ ಮಧು ಕೈಟಭರು ಸೋಲೋದಿಲ್ಲ, ಅವರ ಸಂಹಾರ ಆಗೋದಿಲ್ಲ. ಆಗ ವಿಷ್ಣು ಪರಮಾತ್ಮ ವಿಚಾರವನ್ನು ಮಾಡಿದ. ನಾಲ್ಕೈದು ಸಾವಿರ ವರ್ಷಗಳು ಯುದ್ಧ ನಡೆದ್ರು ಕೂಡ ಈ ಮಧು ಕೈಟಭರು ಸಾಯೋಲ್ರಲ್ಲ, ಹಾಗಾದ್ರೆ ಇವ್ರನ್ನ ಹೆಂಗಾದ್ರೂ ಮಾಡಿ ಇವರ ಸಂಹಾರ ಮಾಡಬೇಕು ಅಂತ ವಿಚಾರ ಮಾಡಿರ್ತಕ್ಕಂಥ ವಿಷ್ಣು ಪರಮಾತ್ಮ ಆಗ ಹೇಳ್ತಾನ, ಎಲೇ ಎಲೆ ಎಲೆ ಮಧು ಕೈಟಭರ, ನಿಮ್ಮ ಯುದ್ಧದ ಕಲೆಯನ್ನ ನೋಡಿ, ನಿಮ್ಮ ಸಾಮರ್ಥ್ಯವನ್ನ ನೋಡಿ ನಾನು ಮೆಚ್ಚಿದೇನು. ನಿಮಗ ಯಾವ ವರ ಬೇಕು ಆ ವರವನ್ನ ಕೇಳಿ ನಾನು ಬೇಡಿದ ತಕ್ಷಣ ನಿಮಗ ವರವನ್ನ ಕೊಡ್ತೇನೆ ಅಂತ ವಿಷ್ಣು ಪರಮಾತ್ಮ ಮಧು ಕೈಟಭರಿಗಂದ. ಆಗ ಮಧು ಕೈಟ ಕೈಟಭರು ವಿಷ್ಣು ಪರಮಾತ್ಮನ ಮಾತು ಕೇಳಂತಾರ, ಏ ವಿಷ್ಣು ಪರಮಾತ್ಮ, ನೀನೇನೋ ನಮಗ ವರ ಕೊಡ್ತಕ್ಕಂಥದ್ದು, ನಮ್ಮ ಆಯುಧಗಳು ನಮ್ಮ ಶಸ್ತ್ರಗಳನ್ನ ನೀನು ಸರಿಸಮಾನವಾಗಿ ಹೋರಾಡಿರ್ತಕ್ಕಂಥವನು, ನೀನ ಬೇಕಾದ್ರೆ ನಮಗ್ ವರ ಕೇಳು, ನೀ ಕೇಳಿದ ವರ ಕ್ಷಣ ಮಾತ್ರದೊಳಗೆ ನಾವ ನಿನಗೆ ಕೊಡ್ತೀವಿ ಅಂತ ವಿಷ್ಣು ಪರಮಾತ್ಮಗಂದಾಗ ಆಗ ವಿಷ್ಣು ಪರಮಾತ್ಮ ಬುದ್ಧಿಯನ್ನು ಉಪಯೋಗ ಮಾಡಿ ಪ್ರೀತಿಯಿಂದ ಸುದರ್ಶನ ಚಕ್ರವನ್ನ ಹಿಡಿತಾನೆ. ಸುದರ್ಶನ ಚಕ್ರವನ್ನ ಪ್ರೀತಿಯಿಂದ ಹಿಡಿದು ಮಧು ಕೈಟಭರಿಗೆ ಹೇಳ್ತಾನ, ಹೌದಲ್ರಪ್ಪ ಮಧು ಕೈಟಭರ, ನೀವು ಏನ್ ಮಾಡಿದ್ರಿ? ನನಗ ಬೇಡಿದ ತಕ್ಷಣ ವರ ಕೊಡ್ತೀರಲ್ಲ, ಬೇಡೋ ಬೇಡೋ, ನೀ ಏನ್ ವರ ಬೇಡಿದ್ರು ನಾವು ಕೊಡ್ತೀವಿ ಅಂದಾಗ ಆಗ ವಿಷ್ಣು ಪರಮಾತ್ಮ ಅಂದ, ಹಾಗಾದರೆ ನನ್ನ ಈ ಸುದರ್ಶನ ಚಕ್ರಕ್ಕೆ ನಿಮ್ಮ ರುಂಡಗಳನ್ನ ಕೊಡಿ ಅಂತ ಸುದರ್ಶನ ಚಕ್ರ ಬಿಟ್ಟ. ಆಗ ಮಧು ಕೈಟಭರ ಸಂಹಾರ ಆಗಿಬಿಡ್ತದ ಸುದರ್ಶನ ಚಕ್ರದಿಂದ.
ಶಿವಸಾಂಬ ಜಯ ನಮಃ, ಪಾರ್ವತಿ ಶಿವ ಹರ ಮಹಾದೇವ. ಏನ್ ಮಾಡಿದ್ರಿ ಮಾಡಿದ್ರಿ ಕುಂಕುಮ ಹಚ್ಚಿದ್ರಿ. ಹೀಗೆ ಮಧು ಕೈಟಭರ ಸಂಹಾರ ಆಗ್ತದ. ನೋಡ್ರಿ ಹೇಗೆ ಬುದ್ಧಿಯನ್ನು ಉಪಯೋಗ ಮಾಡಿದ ಅಂತಂದ್ರ, ಏನ್ ವರ ಕೇಳಿ ಕೇಳಂದಾಗ ಏನು ಕೇಳಿದವ ವರ? ನಿಮ್ಮ ರುಂಡಗಳನ್ನ ಈ ಸುದರ್ಶನ ಚಕ್ರಕ್ಕೆ ಕೊಟ್ಟು ಬಿಡು ಅಂತ ವರವನ್ನ ಕೇಳಿಬಿಟ್ಟ ವಿಷ್ಣು ಪರಮಾತ್ಮ. ಆಗ ಅವರ ರುಂಡಗಳು ಸಂಹಾರ ಆಗ್ತದ. ಯಾವಾಗ ವಿಷ್ಣು ಪರಮಾತ್ಮ ಸುದರ್ಶನ ಚಕ್ರ ಮಧು ಕೈಟಭರ ರುಂಡವನ್ನ ಕಳಿತು, ಅಲ್ಲಿ ಏನಾಯ್ತು ಅಂತಂದ್ರ ಆ ಮಧು ಕೈಟಭರ ಒಂದು ರಕ್ತದಿಂದ ಮಾಂಸದಿಂದನೇ ಈ ತೃಪ್ತಿ ಅಂತಕ್ಕಂಥದ್ದು ಉದ್ಭವ ಆಗ್ತದ. ಬೆಟ್ಟ ಗುಡ್ಡಗಳು ಎಲ್ಲವೂ ಕೂಡ ಆಗ ಉದ್ಭವ ಆಗ್ತಾವ. ಹೀಗೆ ಮಧು ಕೈಟಭರ ಸಂಹಾರ ಇದು ಒಂದರಿಂದ ಮೂರನೇ ಅಧ್ಯಾಯದೊಳಗ ಮಧು ಕೈಟಭರ ಸಂಹಾರ ಆಗುವಲ್ಲಿಗೂ ಇದನ್ನ ಕರ್ಮಕಾಂಡ ಅಂತ ಕರೆದ್ರು ಚಿದಾನಂದ ಅವಧೂತರು. ಇದ್ರೊಳಗ ನಾಲ್ಕು ಭಾಗಗಳಾಗಿ ಬರ್ತಾವ. ಒಂದನೇ ಭಾಗ ಇದು ಕರ್ಮಕಾಂಡ. ಅಂದ್ರ ಮನುಷ್ಯ ಏನ ಮಾಡಿದ್ರು ಕೂಡ ಅವನ ಕರ್ಮದ ಆಧಾರದ ಮೇಲೆ ಮಾಡ್ತಾನ. ಈ ಮನುಷ್ಯನಿಗೆ ಎಂತ ಕರ್ಮ ಅಂತಂದ್ರೆ ಇಲ್ಲಿ ಮಧು ಕೈಟಭರನ ನಮ್ಮ ದೇಹದ ಪುರಾಣಕ್ಕೆ ತಗೊಂಬಂದ್ರ ದೇವಿ ಪುರಾಣದೊಳಗ ಏನ್ ಮಾಡಿದ್ವಿ, ಮಧು ಕೈಟಭರ ಸಂಹಾರ ಆತು. ಅವರು ಸಂಹಾರ ಆದ್ರ ಹಂಗಾದ್ರೆ ದೇಹದ ಪುರಾಣಕ್ಕೆ ಒಂದಿಷ್ಟು ಬಂದಿವಿ ಅಂತಂದ್ರ ಈ ದೇಹದೊಳಗೂ ಕೂಡ ಮಧು ಕೈಟಭರ ಅಂತಕ್ಕಂಥವ್ರು ಅದಾರ. ಯಾರ ಮಧು ಕೈಟಭರು ಅಂತಂದ್ರ ನಮ್ಮಲ್ಲಿರ್ತಕ್ಕಂಥ ಫಲ ಇಚ್ಛೆಯನ್ನ ಉಳತಕ್ಕಂಥ ಕರ್ತೃತ್ವದ ಗುಣ ಉಳತಕ್ಕಂಥವರೇ ಮಧು ಕೈಟಭರು. ಏನಪ್ಪಾ ಇದು ಕರ್ತೃತ್ವದ ಗುಣ ಅಂತಂದ್ರ ನಾ ಮಾಡೀನಿ, ನಂದು, ನಾನು ಅಂದ್ರೆ ಮಧು ಕೈಟಭರಲ್ಲಿ ಇತ್ತಲ್ಲ, ನೀ ಏನು ದೊಡ್ಡ ದೇವರು, ನೀ ಏನ್ ನನಗೆ ವರ ಕೊಡುದು, ನಾನ ಕೊಡ್ತೇನೆ, ಯಾಕೆ ನಿನಕ್ಕಿಂತ ದೊಡ್ಡ ಅನ್ನೋದು ಇತ್ತು ನೋಡ ಅವ್ರಿಗೆ. ಹಂಗ ಆ ಗುಣ ಉಳ್ತಕ್ಕಂಥವ್ರು, ಆ ಗುಣ ನಾನು ಅಂತಕ್ಕಂಥ ಗುಣ ನಮ್ಮಲ್ಲಿ ಇತ್ತು ಅಂತಂದ್ರ ಅದ ಏನು ಅಂತಂದ್ರ ಮಧು ಕೈಟಭರು ಅಂತ. ಅದಕ್ಕೆ ಮನುಷ್ಯ ಮೊದಲು ಆ ನಾನು ಅಂತಕ್ಕಂಥದ್ದನ್ನ ಬಿಡಬೇಕಂತ. ಈಗ ಮನುಷ್ಯ ಎಷ್ಟು ನಾನು ನಾನು ಏನ ಮಾಡೋದಕ್ಕೆ ನೋಡ್ಬೇಕು ನೀವು. ಸಣ್ಣ ಸಣ್ಣ ಕೆಲಸ ಮಾಡಿಸ್ತಿರ್ತಾರೆ, ಏ ಅದನ್ನ ನಾ ಮಾಡೀನ್ರಿ, ಏನೋ ಒಂದಿಟ್ಟು ಏನೋ ದಾನ ಕೊಟ್ಟಿರ್ತಾನ, ಅದನ್ನ ನಾ ಕೊಟ್ಟನ್ರಿ. ಈಗಿನೊಳಗಂತ್ರಿ ಈಗಿನವ್ರ ದಾನ ಕೊಡೋರು ಎಷ್ಟು ನಾ ಅನ್ನೋದು ಇರ್ತೈತಿ ಅಂತಂದ್ರ, ಏನೋ ಒಂದು ಸಣ್ಣ ವಸ್ತು ಕೊಟ್ಟಾರ ಅನ್ಕೋರ್ ನೀವು, ಹೌದಾ? ಮಠಕ್ಕ ಏನೋ ಸಣ್ಣ ವಸ್ತು ಕೊಟ್ಟಾರಂದ್ರು ಆ ವಸ್ತುವಿನ ಮೇಲೆ ಆ ವಸ್ತು ಕಾಣೋಕ್ಕಿಂತ ಮುಂಚಿತವಾಗಿ ಏನು ಅಂತಂದ್ರ ಅವ್ರ ಹೆಸರ ದೊಡ್ಡದಾಗಿ ಕಾಣ್ತಿರ್ತೈತಿ. ಯಾಕ ಅದನ್ನ ನಾ ಕೊಟ್ಟು ಅನ್ನೋದು ಗೊತ್ತಾಗ್ಬೇಕು ಅಂತ. ಎಲ್ಲಾರು ಬಂದವರೆಲ್ಲ ನೋಡ್ಬೇಕು ಅದನ್ನ ಹೆಸರು, ಏ ಇದನ್ನ ಇಂಥವ್ರ ದಾನಿಗಳು ಕೊಟ್ಟಾರಪ್ಪ, ಇದನ್ನ ಅವರ ಕೊಟ್ಟಾರ ಅಂತ ಗೊತ್ತಾಗ್ಬೇಕು. ಈಗ ನಾನು ನಾನು ಅಂತಕ್ಕಂಥದ್ದು ಮನುಷ್ಯನ ಎಷ್ಟು ಮನುಷ್ಯಾಗ ನಾ ಅನ್ನೋದು ಐತಿ ಅಂತಂದ್ರ ಬಹಳ ರೀ. ಒಬ್ಬ ಶಿಲ್ಪಿ ಇದ್ದ, ಬಹಳ ಅದ್ಭುತವಾಗಿರ್ತಕ್ಕಂಥ ಶಿಲ್ಪಿ. ಯಾವ ಒಂದು ಮೂರ್ತಿ ನೋಡ್ಲಿ, ಯಾವುದೇ ಒಂದು ಮನುಷ್ಯನ ನೋಡ್ಲಿ, ಅವ ಹೆಂಗದಾನ ಹಂಗ ಏನ್ ಮಾಡ್ತಿದ್ದ ಅಂತ ಕೆತ್ತನೆಯನ್ನ ಮಾಡ್ತಿದ್ದ ಅವ ಮೂರ್ತಿ. ಅಷ್ಟು ದೊಡ್ಡ ಅದ್ಭುತವಾಗಿರ್ತಕ್ಕಂಥ ಕಲಾಕೃತಿಯನ್ನು ಮಾಡ್ತಕ್ಕಂಥ ಶಿಲ್ಪಿ. ಅಂತ ಶಿಲ್ಪಿ ಮುಂದೆ ಒಮ್ಮೆ ಏನಾಯ್ತು ಅಂತಂದ್ರ, ಒಬ್ಬ ಮಹಾತ್ಮ ಆ ಶಿಲ್ಪಿಯ ಮನೆ ಮುಂದೆ ಹಾದು ಹೊಂಟಿದ್ದ.
ಆ ಶಿಲ್ಪಿ ಮನೆ ಮುಂದೆ ಹಾಗುಂಟು ಹೋಗಿ ಶಿಲ್ಪವನ್ನು ನೋಡಿದ್ರ ಆ ಮಹಾತ್ಮರು ನೋಡಿ ಬಹಳ ಆನಂದ ಪಡ್ತಾರ. ಅಬ್ಬಬ್ಬ, ಏನ್ ಶಿಲ್ಪಿಯಪ್ಪ, ಏನ್ ಕೆತ್ತನೆ ಮಾಡ್ಯಾನ, ಬಹಳ ಅದ್ಭುತ ಕೆತ್ತನೆ ಮಾಡ್ಯಾನ. ಯಾರಪ್ಪ ಒಂದು ಒಳಗಿದ್ದವ ಇಷ್ಟು ಅನ್ಗೋಡ್ದ ಹೊರಗೋಡ್ ಬಂದ, ನಾನಾ ಮಾಡೀನ್ರಿ ನಾನಾ ಮಾಡೀನ್ರಿ ನಾನಾ ಮಾಡೀನ್ರಿ ಅಂದವ. ಹಿಂಗ ನಾನಾ ಮಾಡೀನ್ರಿ ಅಂದಾಗ ಮಹಾತ್ಮರ ಕಣ್ಣಿಗೆ ಅವನ ಕೈ ತೋರ್ಸಿದ್ರು. ಕೈ ಬಿತ್ತು. ಆಗ ಮಹಾತ್ಮರು ಅಂದ್ರಂತ, ಶಿಲ್ಪಿ ಎಲ್ಲ ಬಹಳ ಚಲೋ ಅದಾನ, ಆದ್ರೆ ಈ ಶಿಲ್ಪಿಗೆ ನಾ ಅಂತಕ್ಕಂಥದ್ದು ಬಹಳ ಐತಲ್ಲ ಅಂತ. ಆಗ ಶಿಲ್ ಮಹಾತ್ಮರಂದ್ರು, ನಿನ್ ಕೈ ತೋರ್ಸಪ್ಪ ಅಂದ್ರು ಅವ್ರು. ಕೈ ತೋರ್ಸಿದ ಹಿಂಗ ಕೈ ತೋರ್ಸಿದಾಗ ಮಹಾತ್ಮರಂದ್ರು ಅಂದ್ರು, ಯಾಕ್ರಿ ಏನಾತು? ಅಲ್ಲ, ಬಹಳ ಚಂದ ನೀ ಎಲ್ಲ ಶಿಲ್ಪಿ ಅದಿ, ಬಹಳ ಅದ್ಭುತ ಕೆತ್ತನೆ ಮಾಡ್ತಿ, ಆದ್ರೆ ಏನ್ ಮಾಡೋದಪ್ಪ, ಭಗವಂತ ನಿನ್ನ ಆಯುಷ್ಯ ಬಹಳ ಕೊಟ್ಟಿಲ್ಲ ನಿನಗ, ನಾಳೆಲ್ಲ ನಾಡ್ದ ಏನು ಅಂತಂದ್ರ ಯಮ ಬರ್ತಾನ, ಬಂದು ನಿನ್ನ ಕರ್ಕೊಂಡು ಹೊಕ್ಕಾನ ಅಂದು. ಯಾವಾಗ ಹಿಂಗ ಅಂದ ಶಿಲ್ಪಿ ಅಂದ, ಯಪ್ಪ ನೀವು ಮಹಾತ್ಮರಿದ್ರಿ, ನನ್ನ ಸಾವು ನಾಳೆ ನಾಡ್ದ ಐತೆ ಅಂತ ಹೇಳ್ತೀರಂದ್ರ ಈ ಸಾವಿಂದ ತಪ್ಸೊಳಕ ಏನಾರ ಒಂದು ಉಪಾಯ ಹೇಳ್ರಿ ಅಂದೇವ. ಏನ್ ಮಾಡಾಕ್ ಬರಂಗಿಲ್ಲಪ್ಪ ಅಂದ್ರ ಅವ್ರು, ಇಲ್ರಿ ನಿಮಗ್ ಗೊತ್ತಿರುತ್ತೆ, ಏನಾರ ಒಂದು ಉಪಾಯ ಹೇಳ್ರಿ ಅಂದ್ರು. ಆಗ ಮಹಾತ್ಮನಂತಾರ, ಆಯ್ತಪ್ಪ, ಇರೋದು ಒಂದೇ ಒಂದು ಉಪಾಯ ನಿನಗಿರೋದು, ಅದನ್ನ ಬಿಟ್ರೆ ಬ್ಯಾರೆ ಏನು ಇಲ್ಲ, ನೀ ಏನ್ ಮಾಡು ಅಂತಂದ್ರ ಬಹಳ ಚಂದ ನೀ ಎಲ್ಲ ಏನ್ ಮಾಡ್ತಿ, ಶಿಲ್ಪಗಳನ್ನ ಕೆತ್ತಿ ಮೂರ್ತಿಗಳನ್ನ, ನಿನ್ನಂಗ ಏನ್ ಮಾಡು ಅಂತಂದ್ರ ಒಂದ್ ಹತ್ತು ಮೂರ್ತಿ ಕೆತ್ತ. ನಿನಗಿನ್ನೂ ಏನೋ ಇನ್ನೊಂದ್ ದಿವ್ಸ ಟೈಮ್ ಐತೆ, ನಾಡ್ದ ಬರ್ತಾನವ, ಹತ್ತು ಗಂಟೆಗೆ ಬರ್ತಾನ ಯಮ, ಹತ್ತು ಗಂಟೆ ಅನ್ಕೊಳದ ಏನ್ ಮಾಡು, ನಿನ್ನಂಗ ಒಂದ್ ಹತ್ತು ಮೂರ್ತಿ ಕೆತ್ತು, ಆ ಮೂರ್ತಿ ನಡು ಏನ್ ಮಾಡ್ಬೇಕಂದ್ರ ನೀ ಹೋಗಿ ನಿಂತು ಬಿಡ್ಬೇಕು. ಯಮ ಬಂದಾಗ ನೀ ಏನ್ ಮಾಡ್ಬಾರ್ದು, ಒಟ್ಟ ಅಳಗ್ಯಾಡಬಾರ್ದು, ಒಟ್ಟ ಮಾತಾಡಬಾರ್ದು ಅಂದ್ರ. ಆಯ್ತ್ರಿ ಅಂದ, ಬದುಕಾಕಿದ ಒಂದು ದಾರಿ ನಿನಗಂದ್ರ ಆಯ್ತು, ಮತ್ತೆ ಸಾವು ಬರ್ತದಂದ್ರ ಮಾಡಂಗಿಲ್ಲ, ಎಲ್ಲಾರು ಮಾಡತ್ತಾರ. ಬಡ ಬಡ ಏನ್ ಮಾಡಿದ್ರ, ಹಗಲು ರಾತ್ರಿ ಎಲ್ಲಾರು ಒಂದ್ ಹತ್ತು ಮೂರ್ತಿ ಕೆತ್ತಿದ. ತಾ ಹೆಂಗ ಅದಾನ ಹಂಗ ಡಿಟ್ಟು ಎಲ್ಲಾನು ಹಂಗ ಕೆತ್ತಿದ. ಇನ್ನೇನ್ ಹತ್ತು ಗಂಟೆ ಆತು ಅನ್ಕೊಡ್ದ, ಹತ್ತು ಇನ್ನೇನ್ ಹತ್ತು ಆಗ್ತದ ಅನ್ಕೊಡ್ದ, ಹತ್ ಏನ್ ಹತ್ತು ಮೂರ್ತಿ ಇದ್ವಲ್ಲ ನಡು ಹೋಗಿ ನಿಂತ. ಹನ್ನೊಂದನೇ ಮೂರ್ತಿ ಇವ ಆಗಿ ಹತ್ತು ಗಂಟೆ ಆತು. ಯಮ ಬಂದ. ಯಮ ಬಂದ ನೋಡ್ತಾನ, ಅವ ಒಯ್ಯಾಕ ಬಂದಿದ್ದು ಒಬ್ಬರನ್ನ. ಇಲ್ಲಿ ಬಂದು ನೋಡಿದ ಯಮ ಅಲ್ಲಿ ಏನಾಗಿತ್ತಂದ್ರ ಹನ್ನೊಂದು ಮಂದಿ ಒಂದ ತರ ಕಾಣಕತ್ರಿ ಅವಂಗ. ಸುತ್ತಾಕಿದ ಸುತ್ತಾಕಿದ, ಯಾರನ್ನು ಒಯ್ಬೇಕು ಅನ್ನೋದು ಗೊತ್ತಾಗ್ಲ. ಯಮಗ ಕನ್ಫ್ಯೂಸ್ ಆಗಿಬಿಡ್ತು. ಕನ್ಫ್ಯೂಸ್ ಆಗಿ ಹೋದ ಯಮ. ಎಲ್ಲಿ ಹೋದ ಯಮ? ಶಿವನಂತಲ್ಲಿ ಹೋದ. ಶಿವನಂತಲ್ಲಿ ಹೋದ. ಶಿವಗಂದ, ಅಲ್ಲ ಶಿವ, ನಾನು ಭೂಲೋಕದೊಳಗ ಒಬ್ಬನ ಕರ್ಕೊಂಡ್ ಬರ್ಬೇಕಂತ ಹೋಗಿದ್ನಿ, ಆ ಒಬ್ಬನ ಕರ್ಕೊಂಡ್ ಬರ್ಬೇಕಂತ ಹೋದ್ರ ಅಲ್ಲಿ ಹನ್ನೊಂದು ಮಂದಿ ಒಂದೇ ತರ ಕಾಣಕತ್ತಾರ, ಯಾರನ್ನ ಕರ್ಕೊಂಡ್ ಬರ್ಬೇಕು ಅನ್ನೋದು ಗೊತ್ತಾಗಲ್ದು, ಏನ್ ಮಾಡ್ಲಿ ಅಂದ ಶಿವಗ. ಆಗ ಶಿವ ಅಂತಾನ, ಯಮ, ಭೂಲೋಕದ ಜನ ನೀ ತಿಳ್ಕೊಂಡಂಗ ಸಾಮಾನ್ಯ ಇಲ್ಲ, ಅವ್ರ ದೇವಾನ ದೇವತೆಗಳಿಗೆ ಮಣ್ಣು ಮುಕ್ಕಿಸ್ತಾರೋ, ಅದಕ್ಕೆ ನೀ ಹೋದ್ರ ಸರಿಯಾಗಂಗಲ್ಲ, ನಾನ ಹೊಕ್ಕಿನಿ ಅಂದ ಏನ್ ಮಾಡಿದ, ಶಿವಾನ ಬಂದ.
ಶಿಲ್ಪಿ ಮನಿ ಅಂತೆಲ್ಲ ಬಂದ ಬಂದು ನೋಡಾಕತ್ತೆಲ್ಲ ಶಿಲ್ಪಿ ಸುತ್ತ ಸುತ್ತ ಅದೆಲ್ಲ ನೋಡಿದೆ. ಇವ ಹೆಂಗ ನಿಂತಿದ ಅಂದ್ರೆ ಇನ್ನೂ ಗಾಳಿಗೆ ಅವು ಮೂರ್ತಿಗಳು ಸ್ವಲ್ಪ ಅಳಗ್ಯಾಡಿದ್ರೆ ಅಳಗ್ಯಾಡಿರ್ಬೋದು, ಇವ ಒಟ್ಟ ಅಳಗ್ಯಾಡವಲ್ಲ, ಹಿಂಗ ನಿಂತಾನ. ಯಾಕ ಸಾವ ಭಯ, ಹಿಂಗ ನಿಂತಾನ. ಶಿವ ಮೊದಲ ಅವ ದೇವರೊಳಗ ಮಹಾದೇವ, ಅವ ಏನೂ ಮಾಡ್ಲಿಲ್ಲ. ಶಿವ ಒಂದ್ ಹತ್ತು ನಿಮಿಷ ಸುಮ್ಮನೆ ನಿಂತ, ಸುಮ್ಮನೆ ನಿಂತು ದೂರ ಸರದ. ಅಬ್ಬಾ ಬಾ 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 ಬಾ, ಏನ ಮೂರ್ತಿಪ್ಪ, ಯಾರ ಕೆತ್ತ್ಯಾರೋ, ಬಾಳ ಚಂದ ಕೆತ್ತ್ಯಾರ ಅಂದ. ನಾನಾ ಕೆತ್ತಿದ್ದ ಅಂತ ಹೊರಗೆ ಬಂದ್ಬಿಟ್ಟು, ಬಾ ನನಗೂ ನೀನ ಬೇಕಾಗೈತಂತ ಕರ್ಕೊಂಡು ಹೋಗ್ಬಿಟ್ಟ ಅವ. ಹಂಗ ನಾನು ಅಂತಕ್ಕಂಥದ ಮನುಷ್ಯನಲ್ಲಿ ಬತ್ತು ಅಂತಂದ್ರ ಅವಂಗ ಸಾವು ಬಂದತಿ ಅಂತ. ಆ ನಾನು ಅನ್ನತಕ್ಕಂಥ ಅಹಂಕಾರ ಮನುಷ್ಯನೊಳಗ ಇರಬಾರದು. ಯಾಕಂದ್ರೆ ಎಲ್ಲದಕ್ಕೂ ಕಾರಣ ಆ ದೇವಿ ಸಾಕ್ಷಾತ್ ಪರಮಾತ್ಮ. ನಾನು ನಾ ಕೊಟ್ಟಿನಿ, ನಾ ಮಾಡೀನಿ, ಏನು ಕೊಡ್ತೀವಿ, ಏನು ಮಾಡ್ತೀವಿ, ನಮ್ಮಿಂದ ಏನಾರ ಮಾಡಕ್ ಸಾಧ್ಯ ಐತೆ ಹೇಳ್ರಿ ನೋಡೋಣ. ಏನು ಮಾಡಕ್ ಸಾಧ್ಯ ಐತೆ ನಮಗ? ನೀವು ಶಿವಾಜಿ ಮಹಾರಾಜರು ಕೇಳಿರಲ್ಲ, ಶಿವಾಜಿ ಮಹಾರಾಜರ ಗುರು ಯಾರ್ರಿ? ರಾಮದಾಸರು. ನೆನಪಿಟ್ಕೋರಿ ಸ್ವಲ್ಪ. ಶಿವಾಜಿ ಮಹಾರಾಜರ ಗುರು ರಾಮದಾಸರು. ಶಿವಾಜಿ ಮಹಾರಾಜ ದೊಡ್ಡ ಕೋಟೆ ಕಟ್ಟಿಸ್ತಿದ್ದ. ಆ ಕೋಟೆ ಕಟ್ಟಿಸೋ ಸಂದರ್ಭದೊಳಗ ರಾಮದಾಸರು ಗುರುಗಳ ಮನೆಗೆ ಬರ್ತಾರ. ಅವನು ಶಿವರಾಜ ಶಿವಾಜಿ ಮಹಾರಾಜ ಮನೆಗೆ ಮನೆಗೆ ಬಂದಾಗ ಎಲ್ಲಾ ಉಪಚಾರ ಮಾಡ್ತಾನ, ಗುರುಗಳು ಬಂದಾರಂತ ಎಲ್ಲಾ ಉಪಚಾರ ಮಾಡಿ ಶಿವಾಜಿ ಮಹಾರಾಜ ಏನ್ ಮಾಡಿದ, ಗುರುಗಳ ನಾನೊಂದು ಕೋಟೆ ಕಟ್ಸಾಕತ್ತೇನ್ರಿ, ನೋಡ್ಕೊಂಡ್ ಬರೋಣ ಬರ್ರಿ ಅಂತ ಗುರುಗಳು ಕರ್ಕೊಂಡ್ ಹೊಂಟ. ಕರ್ಕೊಂಡ್ ಹೋಗಾಗ ಶಿವಾಜಿ ಮಹಾರಾಜ ಹಂಗ ಹೋಗ್ಲಿಲ್ಲ, ಗುರುಗಳು ಹೇಳಾಕತ್ತಿದಂತ, ಗುರುಗಳ ಇಲ್ಲೇನ್ ಕೆರೆ ಐತಲ್ರಿ, ಇದನ್ನು ನಾನಾ ಕಟ್ಸೀನ್ರಿ, ಅಲ್ಲೇನ್ ಗುಡಿ ಐತಲ್ರಿ, ಅದ್ನು ನಾನಾ ಕಟ್ಸೀನ್ರಿ, ಈಗೇನ್ ಕೋಟೆ ಕಟ್ಸಾಕತ್ತೀನಲ್ರಿ, ಇದನ್ನು ನಾನಾ ಕಟ್ಸಾಕತ್ತೇನ್ರಿ, ಈ ಕೋಟೆ ಕಟ್ಟಾಕ ಮೂರ್ ಸಾವಿರ ಜನ ಬಂದಾರಿ, ಅವ್ರಿಗೆಲ್ಲರಿಗೂ ಕೂಡ ಇಲ್ಲೇ ದಿನನಿತ್ಯ ಪ್ರಸಾದ ಮಾಡಿಸ್ತೀನ್ರಿ, ಹಿಂಗೆಲ್ಲಾ ಹೇಳ್ಕೊತ ಹೋಗಾಗ ಆಗ ಗುರುಗಳಿಗೆ ಅನಿಸ್ತಿ, ಓಹೋ ಶಿವಾಜಿ ಮಹಾರಾಜಿಗ ನಾ ಅಂತಕ್ಕಂಥ ಅಹಂಕಾರ ಬಂದದ ಅಂತ ಗುರುಗಳವರು ಆಗಂದ್ರಂತ, ಶಿವಾಜಿ ನಂದೊಂದು ಕೆಲಸ ಆಗ್ಬೇಕಪ್ಪ ಆಗೈತ ಅಂದ್ರು. ಏನ್ರಿ? ಏನಿಲ್ಲ, ಅಲ್ಲೊಂದು ದೂರನಾಗ ಒಂದು ದೊಡ್ಡ ಬಂಡಿ ಕಾಲು ಬಿದ್ದತ್ತಲ್ಲ, ಆ ಬಂಡಿ ಕಾಲು ಸ್ವಲ್ಪ ಓಡಿಸ್ತೀಯೇನೋ? ಏ ಆಯ್ತ್ರಿ ಗುರುಗಳ, ಅದೇನ್ ದೊಡ್ಡ ಆಗದ ಅಂತ ನಾಲ್ಕೈದು ಮಂದಿನ ಕರೆದ ಇದನ್ನ ಒಡಿರು ಅಂದ. ಆ ನಾಲ್ಕೈದು ಮಂದಿ ಬಂದು ಆ ಬಂಡಿ ಒಡೆದ್ರು. ಆ ಬಂಡಿ ಒಡೆದಾಗ ಏನಾಗಿತ್ತು ಅಂತಂದ್ರ ಅದರ ಮಧ್ಯದೊಳಗ ಒಂದು ಗುಂಡಾಕಾರದ ಒಂದು ಬಾವಿಗತೆ ಒಂದು ಗುಂಡಾಕಾರ, ಅದ್ರೊಳಗ ಒಂದಿಷ್ಟು ನೀರು, ಅದ್ರೊಳಗ ಒಂದು ಕಪ್ಪಿತ್ತು. ಯಾವಾಗ ಕಪ್ಪಿತ್ತು ಆಗ ರಾಮದಾಸರು ಅಂತಾರಂತ, ಅಲ್ಲೋ ಶಿವಾಜಿ, ಆ ಕಲ್ಲಿನೊಳಗ ಒಂದು ಗುಂಡು ತೋಡಿ ಅದ್ರೊಳಗ ನೀರ್ ಹಾಕಿ ಆ ಕಪ್ಪಿನ ನೀನ ಸಾಕಾಕತ್ತಿ ಏನು ಅಂದ್ರು ಅವರು. ಯಾವಾಗ ಹಿಂಗ ಅಂದ್ರು ಶಿವಾಜಿ ಮಹಾರಾಜಿಗೆ ನಾನು ಅಹಂಕಾರ ಇರ್ದಿತ್ತಲ್ಲ ಎರಿತಲ್ಲ, ಅದೇನ ಜರ್ರನ ಇಳಿದು ಹೋಗಿಬಿಡ್ತಿ ಅಂತ. ಅಂದ್ರೆ ಕಲ್ಲೊಳಗಿರೋ ಕಪ್ಪೆಗೂ ನೀರು ಆಹಾರ ಕೊಡ್ತಾನೆ ಅಂತಂದ್ರೆ ಇದು ಮನುಷ್ಯನಿಗೆ ಸಾಧ್ಯ ಐತೇನೋ? ಮನುಷ್ಯನಿಗೆ ಸಾಧ್ಯ ಇಲ್ಲ. ಅದಕ್ಕೆ ಎಲ್ಲದಕ್ಕೂ ಆ ಪರಮಾತ್ಮ ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಇತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಪುಣ್ಯಗಳ ನೀನೆಂಬೆ ರಾಮನಾಥ. ಎಲ್ಲವೂ ಕೂಡ ಪರಮಾತ್ಮ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಏನೇನೂ ಇಲ್ಲ. ಯಾರ ಗಾಳಿ ಸೃಷ್ಟಿ ಮಾಡಕ್ಕಾಗತ್ತ?
ಆಗಂಗಿಲ್ಲ. ನೀರು ಸೃಷ್ಟಿ ಮಾಡಂದ್ರೆ ಮಾಡಕ್ಕಾಗತ್ತ? ಗುಡ್ಡ ಕಲ್ಲು ಇಷ್ಟು ದೊಡ್ಡ ದೊಡ್ಡ ಬೆಟ್ಟಗಳದಾವ, ಇವನ್ನೆಲ್ಲ ಸೃಷ್ಟಿ ಮಾಡಕ್ಕಾಗತ್ತ ಮನುಷ್ಯನಿಗೆ? ಏನೇನು ಸೃಷ್ಟಿ ಮಾಡಕ್ ಮನುಷ್ಯನಿಗೆ ಸಾಧ್ಯ ಇಲ್ಲ. ಅದಕ್ಕ ಎಲ್ಲವನ್ನು ಕೊಟ್ಟಿರ್ತಕ್ಕಂಥವನು ಆ ಪರಮಾತ್ಮ, ಆ ಜಗಜ್ಜನನಿ. ಅದಕ್ಕ ನಾನು ಅಂತಕ್ಕಂಥದ್ದು ಬಿಡಬೇಕು, ಎಲ್ಲರೂ ನಾವು ಅಂತಕ್ಕಂಥದ್ದು ಮನುಷ್ಯನಲ್ಲಿ ಬರಬೇಕು. ಈಗ ನಾನು ಅಂತಕ್ಕಂಥ ಗುಣ ಇತ್ತು ಅಂತಂದ್ರ ಹೆಂಗ ಪುರಾಣದೊಳಗ ಮಧು ಕೈಟಭರ ಸಂಹಾರ ಆದ್ರೂ ಹಂಗ ನಾವು ಕೂಡ ಏನಾಗ್ತೀವಿ, ನಮ್ಮ ಜೀವನದೊಳಗ ಸಂಹಾರ ಆಗ್ತೀವಿ. ಅದಕ್ಕ ನಾ ಅನ್ನೋದು ಮನುಷ್ಯನೊಳಗ ಬರಬಾರ್ದು, ನಾನು ಅಂತಕ್ಕಂಥದ್ದು ಇರಬಾರ್ದು ಅಂತಕ್ಕಂಥ ವಿಷಯವನ್ನ ಏನ್ ಮಾಡಿದ್ರು ಚಿದಾನಂದ ಅವಧೂತರು ದೇವಿ ಪುರಾಣದೊಳಗ ಮಧು ಕೈಟಭರ ಸಂಹಾರ ಮಾಡಿ, ಇವತ್ತಿಂದ ನಾವು ದೇವಿ ಪುರಾಣದೊಳಗ ಮಧು ಕೈಟಭರ ಸಂಹಾರ ಆತು, ನಾವೇನ್ ಸಂಹಾರ ಮಾಡ್ಕೋಬೇಕೀಗ? ಏನ್ ಮಾಡ್ಕೋಬೇಕ್ರಿ? ನಾನು ಅಂತಕ್ಕಂಥದ್ದನ್ನ ನಾವು ಸಂಹಾರ ಮಾಡ್ಕೊಳ್ಬೇಕು. ಅದಕ್ಕ ದೇವಿ ಪುರಾಣ ಅದಕ್ಕೆ ಏನು ಬರೇ ದೇವಿ ಬಂದ್ಲು, ಯುದ್ಧ ಮಾಡಿದ್ಲು, ಅವ್ರನ್ನ ಸಂಹಾರ ಮಾಡಿದ್ಲು, ಇದನ್ನಷ್ಟ ನೆನಪಿಟ್ಕೊಳ್ಳೋದಲ್ಲ. ಆ ಯಾಕೆ ಸಂಹಾರ ಮಾಡಿದ್ಲು, ನಾವೇನು ಸಂಹಾರ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ನೆನಪಿಟ್ಕೊಳ್ಳೋದಕ್ಕ ದೇವಿ ಪುರಾಣ ಮತ್ತು ದೇಹದ ಪುರಾಣ. ಈ ದೇಹವೇ ಒಂದು ದೇವಿ, ದೇವಿಯೇ ಈ ದೇಹ. ಆ ಪುರಾಣ ನಡೆಯಾಕತ್ತಂತರ ನಾವು ನಮ್ಮ ದೇಹದೊಳಗಿರ್ತಕ್ಕಂಥ ಒಂದೊಂದು ರಾಕ್ಷಸರು. ಈ ನಾನು ಅನ್ನೋದು ಕೂಡ ನಮ್ಮಲ್ಲಿ ಇತ್ತಂದ್ರ ಅದು ರಾಕ್ಷಸರಿದ್ದಂಗ. ಅದಕ್ಕೆ ರಾಕ್ಷಸರು ಇದ್ರ ಒಳ್ಳೇದಾಗತ್ತೇನ್ರಿ? ಕೆಟ್ಟದ್ದ ಆಗೋದು. ಅದಕ್ಕೆ ಕೆಟ್ಟದ್ದನ್ನ ನಾವು ಸಂಹಾರ ಮಾಡ್ಕೊಳ್ಬೇಕು. ಹೀಗಾಗಿ ಚಿದಾನಂದ ಅವಧೂತರು ಮೂರು ಅಧ್ಯಾಯ, ಈ ಮೂರು ಅಧ್ಯಾಯ ಇದಕ್ಕೆ ಕರ್ಮಕಾಂಡ ಅಂತಕ್ಕಂಥದ್ದನ್ನ ಇಟ್ಟರು. ನಮಗೆ ಏನು ಕರ್ಮ ನಾವು ಮಾಡೋದೈತಲ್ಲ, ಆ ಕರ್ಮ ಯಾರನ್ನೂ ಕೂಡ ಬಿಡೋದಿಲ್ಲ. ಕರ್ಮಕಾಂಡ ಅಂದ್ರೆ ಕರ್ಮ ಸಿದ್ಧಾಂತ ಅಂತ ಬರುತ್ತೆ ನಿಮಗೆ, ಹೌದಾ? ಕರ್ಮ ಸಿದ್ಧಾಂತ, ಕರ್ಮ ಅನ್ನೋದು ಹೆಂಗ ಅಂತಂದ್ರೆ ಪ್ರಾರಬ್ಧ ಅಂತ ಕರೀತಾರೆ ಕರ್ಮಕ್ಕೆ. ಈ ಕರ್ಮ ಹೆಂಗಿರ್ತೈತೆ ಅಂತಂದ್ರ, ಈಗ ನಾವು ಮನಿ ಕಟ್ತೀವಿ, ಹೌದಾ? ಆ ಮನಿ ಕಟ್ಟಬೇಕಾಗಿತ್ತಂದ್ರೆ ಮೊದಲು ಏನ್ ಮಾಡ್ತೀವ್ರಿ? ಒಂದು ಬಿಳಿ ಹಾಳ್ಯಾಗ ಸ್ಕೆಚ್ ಹಾಕಿಸ್ತೀವಿ, ಹೌದಾ? ಇಲ್ಲಿ ಅಡಿಗೆ ಮನೆ ಇರಬೇಕು, ಇಲ್ಲಿ ಕಿಚನ್ ಇರಬೇಕು, ಇಲ್ಲಿ ಹಾಲ್ ಇರಬೇಕು, ಇಲ್ಲಿ ಬೆಡ್ರೂಮ್ ಇರಬೇಕು, ಇಲ್ಲಿ ಟಾಯ್ಲೆಟ್, ಇಲ್ಲಿ ಬಾತ್ರೂಮ್, ಇಲ್ಲಿ ದೇವ್ರ ಕೊಲಿ ಅಂತ ಹೆಂಗ ನಾವೊಂದು ಸ್ಕೆಚ್ ಹಾಕಿಸ್ತೀವಲ್ಲ, ಹಂಗ ಪ್ರಾರಬ್ಧ ಕರ್ಮ ಅನ್ನೋದು ಕೂಡ ಹಂಗ. ನಾವು ಹುಟ್ಟಿ ಜನ್ಮಕ್ಕೆ ಬರ್ಬೇಕಾಗಿತ್ತಂದ್ರ ಕರ್ಮ ಏನೋ, ನೀ ಇದನ್ನಿದನ್ನ ಮಾಡ್ಬೇಕಪ್ಪ, ನೀ ಹಿಂಗ ಇರ್ಬೇಕಪ್ಪ ಅಂತಕ್ಕಂಥದ್ದನ್ನ ಆ ಕರ್ಮ ನಿರ್ಧಾರ ಮಾಡ್ತದ. ಅದಕ್ಕೆ ಹೇಳ್ತಾರ, ಬಾರದು ಬಪ್ಪದು, ಬಪ್ಪದು ತಪ್ಪದು ಅಂತ.